ಸುಂದರ ಕಾವ್ಯವೇ ಸುಂದರ ಗೀತೆ. ರಾಮ್ ಸೀತಾರಾಮ್ ಸೀತಾರಾಮ್ ಜಯ ಜಯ ರಾಮ್, ರಾಮ್ ಸೀತಾರಾಮ್ ಸೀತಾರಾಮ್ ಜಯ ಜಯ ರಾಮ್, ರಾಮ್ ಸೀತಾರಾಮ್ ಸೀತಾ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೇತನ್, ನೀವು ನೋಡಾಗುತ್ತೀರಿ it's Chetan vlogs. Welcome back to my new vlog, vlogging from Ayodhya day three. So ಇವತ್ತೈತಿ January ಇಪ್ಪತ್ತೆರಡು, ಇವತ್ತ Ram mandir opening ಐತಿ. ಇವಾಗ ಹೊಂಟೀನಿ Ram mandir ಸೈಡು. ಹೆವಿ ಸೆಕ್ಯೂರಿಟಿ ಐತಿ, ಅಲ್ಲಿಗೆ ಬಿಡಂಗಿಲ್ಲ, ಒಂದು ಕಿಲೋಮೀಟ್ರ್ ದೂರನೇ ಇರಬೇಕು. ಇವಾಗ ಟೈಮ್ ಆಗೈತಿ ಆಲ್ಮೋಸ್ಟ್ ಹನ್ನೆರಡು ಗಂಟೆ. ಆಲ್ರೆಡಿ ಪೂಜೆ ಎಲ್ಲ ಸ್ಟಾರ್ಟ್ ಆಗೈತಿ. ಯಾವಾಗ ಬಿಡ್ತಾರಪ್ಪ ಎಲ್ಲರಿಗೂ ಅಂದ್ರೆ, ಅವ್ರ ಗೆಸ್ಟ್ ಎಲ್ಲ ಯಾರ್ಯಾರು ಬಂದಾರ ನೋಡ್ರಿ, V V I P V I P ಅವರೆಲ್ಲ ಹೋದ್ಮೇಲೆ ಬಿಡ್ತಾರಂತೆ ನಮಗೆ ನೋಡೋದಕ್ಕೆ, ಅಲ್ಲಿವರೆಗೂ ಬಿಡಂಗಿಲ್ಲ. ಸೊ ಬರ್ರಿ, ನಾನು ನಿಮ್ಗೆ ಸಿಗ್ತೀನಿ ಆಮ್ಯಾಗ. ಈಗ ಒಂದು ಸ್ವಲ್ಪ ಕ್ಲಿಪ್ಸ್ ಹಾಕಿರ್ತೀನಿ, ನೋಡ್ಕೊಂಬರ್ರಿ.
ಈ ಜನುಮ ಜನುಮದ ಸಾಗರದಲ್ಲಿ ರಾಮನೇ ಆದಿ ರಾಮನೇ ಹಾದಿ, ಪ್ರೇಮ ಸುಧೆಯನು ಬೀರುವ ಮೂರ್ತಿ, ರಾಮನೇ ಕೀರ್ತಿ ರಾಮನೇ ಸ್ಫೂರ್ತಿ, ರಾಮ ಸಿತಾರ ಅಚಲ ಚರಿತೆ, ಸುಂದರ ಕಾವ್ಯವೇ ಸುಂದರ.
ಅಯೋಧ್ಯನಾಗ ಎಷ್ಟು ಸೆಕ್ಯೂರಿಟಿ ಐತಪ್ಪ ಅಂದ್ರೆ ಎಲ್ಲಿ ನೋಡಿದ್ರು ಬರೀ ಪೊಲೀಸು, ಮಿಲ್ಟ್ರಿ ಅವ್ರು, ಎನ್ ಡಿ ಆರ್ ಎಫ್ನರ ಕಾಣಿಸ್ತಾರೆ. ಯಾಕಂದ್ರೆ ಅಷ್ಟು ಟೈಟ್ ಹಾಟ್ಸ್ಪಾಟ್ ಆಗೈತಿ ಈಗ ಇಂಡಿಯಾದ ಅಯೋಧ್ಯ. ಫುಲ್ ಟೈಟ್ ಸೆಕ್ಯೂರಿಟಿ ಐತಿ, ಯಾರಿಗೂ ರೋಡ್ ಒಳಗೆ ಅಡ್ಡಾಡಕ್ಕೆ ಬಿಡಂಗಿಲ್ಲ. ನೋಡ್ರಿ ಎಷ್ಟು ರೋಡೆಲ್ಲ ಖಾಲಿ ಐತಿ. ನಿನ್ನೆ ಎಲ್ಲ ಎಷ್ಟು ರಶ್ ಇತ್ತು, ಈಗ ಬರೀ ಎಲ್ಲಿ ನೋಡಿದ್ರು ಪೊಲೀಸು ಮಿಲ್ಟ್ರಿ ಅವರು ಅವರೇ ಕಾಣಿಸ್ತಾರೆ. ಮತ್ತು ಇಲ್ಲಿಂದ ಗುಡಿ ಇನ್ನೂ ಒಂದು ಕಿಲೋಮೀಟ್ರ್ ಐತಿ. ಆ ಸರ್ಕಲ್ ಕಾಣಿಸ್ತೈತಿ ನೋಡ್ರಿ, ಅಲ್ಲಿಗೆ ಲಾಸ್ಟ್, ಯಾರಿಗೂ ಬಿಡಲ್ಲ ಆ ಸೈಡಿಂದ. ಯಾಕಂದ್ರೆ ಎಲ್ಲ ಗೆಸ್ಟ್ ಬಂದಾರ ಆಲ್ರೆಡಿ, ಕ್ರಿಕೆಟರ್ಸ್, ಆ್ಯಕ್ಟರ್ಸ್ ಮತ್ತು ಪಿ ಎಮ್ ನರೇಂದ್ರ ಮೋದಿ ಬಂದಾರ. ಎಲ್ಲರೂ ಬಂದಿದ್ದಕ್ಕೆ ಫುಲ್ ಟೈಟ್ ಸೆಕ್ಯೂರಿಟಿ ಐತಿ. ನೋಡ್ಬೇಕು ನಮಗೆ ಯಾವಾಗ ಬಿಡ್ತಾರೆ, ಅವಾಗ ನಾನು ನಿಮ್ಗೆ ಹೋಗಿ ತೋರಿಸ್ತೀನಂತೆ. ಸೊ ಇವಾಗ ಆಗೈತಿ ಟೈಮ್ ಕರೆಕ್ಟ್ ಮಧ್ಯಾಹ್ನ ಎರಡು ಗಂಟೆ. ಇನ್ನಾದರೂ ಯಾರಿಗೂ ಬಿಡವಲ್ರಲ್ಲಿ. ಸೊ ಹಂಗಾಗಿ ಊಟ ಮಾಡಕ್ಕಂತ ಬಂದಿತ್ತಿಲ್ಲ ಒಂದು ಜಾಗಕ್ಕೆ, ಯಾವುದೋ ಒಂದು ರೆಸ್ಟೋರೆಂಟಿಗೆ. ನೋಡ್ಬೇಕು ಯಾವಾಗ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಸೆಕ್ಯೂರಿಟಿ ಮಾತ್ರ ಫುಲ್ ಟೈಟ್ ಐತಿ. ಎಲ್ಲೋದ್ರೂ ಬರೀ ಪೊಲೀಸ್ ಅದಾರ. ಮೇನ್ ರೋಡ್ನ್ಯಾಗ ಮಾತ್ರ ಯಾರ್ಯಾರಿಗೂ ಅಡ್ಡಾಡಕ್ಕೆ ಬಿಡಲ್ಲ. ನಾನು ಅವಾಗ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗಿ ವಿಡಿಯೋ ಮಾಡ್ಕೊಂಡು ಬಂದೀನಿ. ಬರ್ರಿ, ನಾನು ನಿಮ್ಗೆ ಸಿಗ್ತೀನಿ ಆಮ್ಯಾಗ. ಹೊಂಟೈತಿ ಊಟ ಮಾಡ್ಕೊಂಡು ಹೊರಗೆ. ಕರೆಕ್ಟ್ ಟೈಮ್ ಆಗೈತಿ ಮೂರು ಗಂಟೆ. ಇವಾಗ ಇಲ್ಲಿ ಊಟ ಮುಗಿಸ್ಕೊಂಡು ಈಗ ಹೊರಗಲ್ಲಿ ನೋಡ್ಬೇಕು ಈಗ ಟೆಂಪಲ್ ಕಡೆ, ಇಲ್ಲಾಂದ್ರೆ ಒಂದು ಸ್ವಲ್ಪ ಹೊತ್ತು ರೂಮಿಗೆ ಹೋಗಿ ಸ್ಟೇ ಮಾಡಿ ನಾಲ್ಕೂವರೆಗೆ ಹಂಗೆ ಹೋಗುತ್ತಾ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ಬೇಕು, ಇನ್ನೂ ರಶ್ಶೇ ಕಡಿಮೆ ಆಗಿಲ್ಲ ಅಲ್ಲಿ, ಇನ್ನೂ ಲೈವ್ ಫಂಕ್ಷನ್ ಐತಿ. ದರ್ಶನಕ್ಕೆ ಇವಾಗ ಬರೀ ವಿ ಐ ಪಿ ಸಹ ಎಂಟು ಸಾವಿರ ಅದಾರಂತೆ. ಸೊ ಹಂಗಾಗಿ ಲೇಟ್ ಆಗುತ್ತಾ. ಈಗ ಹೋದ್ರೂ ಬಿಡಂಗಿಲ್ಲ ನಮಗಲ್ಲಿ, ಬಿಡೋಣವಲ್ಲ ರೋಡ್ ಒಳಗಿನ್ನ. ಸೊ ಹಂಗಾಗಿ ನಾನು ವಾಪಸ್ ಸಾಯಂಕಾಲ ಸಿಗ್ತೀನಂತೆ. ಸಾಯಂಕಾಲ ಸೀದಾ ದರ್ಶನಕ್ಕೆ ಹೋಗ್ಬಂದು ಸಿಗ್ತೀನಿ. ಇವಾಗ ಕ್ಯಾಮ್ರಾ ಮುಚ್ಚಿ.
Two thousand Years later.
So ಇವಾಗ ಫೈನಲಿ ಟೈಮ್ ಆಗೈತೆ ಕರೆಕ್ಟ್ ಐದೂವರೆ. ಇವಾಗ ಎಲ್ಲ ಗೆಸ್ಟು ಹೊಂಟಾರ ಫಂಕ್ಷನ್ ಮುಗಿಸ್ಕೊಂಡು. ಸೊ ಹಂಗಾಗಿ ಪಬ್ಲಿಕ್ಕಿಗೆ ಅಲೋ ಮಾಡ್ಯಾರ. ಸೊ ಇವಾಗ ನಾನು ಹೊಂಟೀನಿ Ram mandir ಕಡೆ. ಇವಾಗ ಎಲ್ಲದೀನಪ್ಪ ಅಂದ್ರೆ ಪ್ರೆಸೆಂಟ್ Ram mandir ರೋಡ್ ಒಳಗೆ ಅದೀನಿ. ಬರ್ರಿ, ನಾನು ನಿಮಗೆ ಅಲ್ಲೇ ಹೋಗಿ ಸಿಗ್ತೀನಿ. ಇವಾಗ ನೋಡ್ತಿರ್ಬೋದು ಬಸ್ ಎಲ್ಲ ಓಡಾಡೋಕೆ ಸ್ಟಾರ್ಟ್ ಆಗ್ಯಾವು. ಅಲ್ಲೆಲ್ಲ ಬಸ್ ಕಾರ್ ಎಲ್ಲರಿಗೂ ಪಬ್ಲಿಕ್ಕಿಗೆ ಅಲೋ ಮಾಡ್ಯಾರ ಇವಾಗ ಮೇನ್ ರೋಡ್ನಾಗ ಓಡಾಡಕ್ಕೆ. ಈಗ ಹಿಂಗೆ ಸ್ಟ್ರೇಟ್ ಹೋಗ್ಬೇಕು, Ram mandir ಬರ್ತೈತಿ.
ಕೌಸಲ್ಯಾ ದಶರಥ ಕೆ ನಂದನ್, ರಾಮ ಲಲಾಟ ಪೇ ಶೋಭಿತ ಚಂದನ್, ರಘುಪತಿ ಕಿ ಜಯ ಬೋಲೆ ಲಕ್ಷ್ಮಣ್, ರಾಮ ಸಿಯಾ ಕಾ ಹೋ ಅಭಿನಂದನ್.
ಸೊ ಇವಾಗ ಮುಂದಿರೋದೇ Ram mandir main first gate. Traffic ನೋಡ್ರಿ ಹೆಂಗೈತೆ ಈಗ ಅಯೋಧ್ಯೆ ಒಳಗೆ. ಯಾಕಂದ್ರೆ ಎಲ್ಲ ಪಬ್ಲಿಕ್ನು ಬಿಟ್ಟಾರ ಇವಾಗ, ಗೆಸ್ಟ್ ಎಲ್ಲರೂ ಹೋಗ್ಯಾರ. ಸೊ ಹಂಗಾಗಿ ಇಷ್ಟು ಟ್ರಾಫಿಕ್ ಆಗೈತಿ. ಬರ್ರಿ ಇವಾಗ ಮುಂದೆ ಅಲ್ಲಿರೋದೇ ಗೇಟ್, ಅಲ್ಲಿ ಹೋಗಿ ಸಿಗ್ತೀನಿ. ಸೊ ಫೈನಲಿ ಇವಾಗ ಅದೀನಿ Ayodhya Ram mandir ಮುಂದೆ ಎಂಟ್ರೆನ್ಸ್ ಗೇಟ್ ಕಡೆ. ಒಳಗಡೆ ಹೋಗ್ಬೇಕಂದ್ರೆ ಇಲ್ಲಿಂದ ನಾವು ಹೋಗ್ಬೇಕು. ಆದ್ರೆ ಫುಲ್ ಕ್ರೌಡ್ ಐತಿ. ಇವತ್ತು ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೂ ಇಷ್ಟು ಮಂದಿ ಬಂದಾರ ಇವಾಗ. ಇಲ್ಲಿ ನೋಡ್ತಿರ್ಬೋದು ಇಷ್ಟು ಕ್ರೌಡ್ ಐತಿ ಇವಾಗ. ಒಳಗೂ ಒಂದ್ ಸ್ವಲ್ಪ ಮಂದಿ ಹೋಗ್ಯಾರ. ವಾಯ್ಸ್ ಹೆಂಗ್ ಕೇಳ್ಸಾಕತ್ತೈತೋ ಲಿಟ್ರಲಿ ಗೊತ್ತಿಲ್ಲ, ಫುಲ್ ಕ್ರೌಡ್. ದರ್ಶನ ಆಗುತ್ತಾ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕ್ರೌಡ್ ಐತಿ. ಮತ್ತೆ ಗುಡಿನೂ ಬಂದಾಗೈತೆ ಅನ್ನೋಗುತ್ತಾರ, ನೋಡ್ಬೇಕು ಏನಾಗುತ್ತೋ ಗೊತ್ತಿಲ್ಲ. ಬಟ್ Ram mandir ದರ್ಶನ ಮಾಡೇನ ಇಲ್ಲಿಂದ ಹೋಗೋದು. ಇವತ್ತಾಗ್ಲಿಲ್ಲ ಅಂದ್ರೆ ನಾಳಾದ್ರೂ ಹೋಗೇ ಹೋಗ್ತೈತೆ ದರ್ಶನಕ್ಕಂತೆ. ಬರ್ರಿ, ನಾನು ನಿಮ್ಗೆ ಸಿಗ್ತೀನಿ ಆಮೇಲೆ. ಇವಾಗ ಎಲ್ಲಿಗೆ ಹೊಂಟೀನಪ್ಪ ಅಂದ್ರೆ ರಾಮಗಡಿ ಕಡೆ ಹೊಂಟೀನಿ, ನೋಡ್ಕೊಂಬರಕ್ಕೆ ಹಂಗೆ ಸುಮ್ಮನೆ. ಈಗಂತೂ ಅಲ್ಲಿ ಫುಲ್ ರಶ್ ಐತಿ, ಒಳಗೂ ಬಿಟ್ಟಾರ, ಸ್ವಲ್ಪ ಮಂದಿಗೆ ಬಿಡ್ತಾರಂತ ಕನ್ಫರ್ಮ್ ಆಗೈತಿ ಎಲ್ಲ ಪಬ್ಲಿಕ್ಕಿಗೂ. ವಾಪಸ್ ಇನ್ನೊಂದು ಸೈಡಿಂದ ಬಂದಿದ್ವಿ Ram mandir ಕಡೆ ಎಂಟ್ರಿಗೆ. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಕ್ರೌಡ್ ಐತಿ, ಮಂದಿ ಒಳಗೆ ನುಗ್ಬಿಟ್ಟಾರ, ವಾಪಸ್ ಕಳ್ಸಾಗುತ್ತಾರ. ನಾಳೆ ಬೆಳಿಗ್ಗೆ ಏಳು ಗಂಟೆಗೆ ಬಿಡ್ತಾರಂತೆ ದರ್ಶನಕ್ಕೆ, ನೋಡ್ಬೇಕು. ಈಗ ನೋಡ್ರಿ ಎಲ್ಲಾರನ್ನೂ ವಾಪಸ್ ಕಳ್ಸಾಗುತ್ತಾರ. ಸೊ ಇದೇ ರೋಡ್ ಒಳಗಿಂದ ಬಂದಿದ್ದೆ ಇಲ್ಲಿಗೀಗ. ಸೊ ಅಯೋಧ್ಯ ಮಾರ್ಕೆಟ್ ನೋಡ್ರಿ ಎಷ್ಟು ರಶ್ ಐತಿ ಇವತ್ತು ಫುಲ್. ನಿನ್ನಿಕ್ಕಿಂತ ಇವತ್ತು ಭಾಳ ರಶ್ ಆಗೈತಿ. ಇಲ್ಲೆಲ್ಲ ದೀಪ ಹಚ್ಚಾಗುತ್ತಾರ, ಮನಿ ಒಳಗ ಅಂಗಡಿ ಒಳಗ ಎಲ್ಲಾ ಕಡೆನೂ ದೀಪ ಹಚ್ಚಾರ. ಇಲ್ಲಿ ವಾಯ್ಸ್ ಹೆಂಗ್ ಬರುತ್ತೋ ಗೊತ್ತಿಲ್ಲ, ಆಡಿಯೋ ಕ್ಲಿಯರಿಟಿ ಮೈಕ್ ಹಾಕೊಂಡಿನಿ ಅಂದ್ರು ಹೆಂಗ್ ಬರ್ಬೋದೋ ಗೊತ್ತಿಲ್ಲ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕ್ರೌಡ್ ಐತಿ. ಸೊ ಇವತ್ತು ಮಾತ್ರ ಅಯೋಧ್ಯದೊಳಗೆ ಫುಲ್ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲರ ಮನೆಗೂ ಪಟಾಕಿ ಹಚ್ಚಾಗುತ್ತಾರ, ದೀಪ ಹಚ್ಚಾರ. ಮತ್ತೆ ಯಾಕಂದ್ರೆ Ram mandir ಅನ್ನೋದು ಎಷ್ಟೊಂದು ಮಂದಿ ಹಿಂದೂಗಳ ಕನಸಾಗಿತ್ತು, ಮತ್ತು ಅದು ನನಸಾಗೈತಿ ಇವತ್ತು. ಮತ್ತೆ ಇಲ್ಲಿ ಭಾಳ ಮಂದಿ ಲೈಫ್ ಸ್ಯಾಕ್ರಿಫೈಸ್ ಮಾಡ್ಯಾರ Ram mandir ಕಟ್ಟಕ್ಕೆ. ಹಂಗಾಗಿ ಅಯೋಧ್ಯದಾಗ ಮಾತ್ರ ಫುಲ್ ದೀಪಾವಳಿ ಐತಿ ಇವತ್ತು. ಅವಾಗೇ ಹೇಳ್ದಂಗೆ ಇವತ್ತು ಅಯೋಧ್ಯದಾಗ ಫುಲ್ ಅಂದ್ರೆ ಫುಲ್ ಸೆಲೆಬ್ರೇಷನ್ ಐತಿ. ಯಾಕಂದ್ರೆ Ram mandir ಹಿಂದೂಗಳ ಕನಸಾಗಿತ್ತು ಕಟ್ಟೋದು, ಇವತ್ತದು ಸಕ್ಸಸ್ಫುಲಿ ಇದಾಗೈತಿ. ಸೊ ಹಂಗಾಗಿ ಅಯೋಧ್ಯದಾಗ ಫುಲ್ ಸೆಲೆಬ್ರೇಷನ್ ಐತಿ. ಎಲ್ಲಿ ನೋಡಿದ್ರು ರಾಮ್ ರಾಮ್ ಜೈ ಶ್ರೀರಾಮ್. ಸೊ ನೀವು ಕಾಮೆಂಟ್ ಬಾಕ್ಸ್ನಾಗ ಎಲ್ಲರೂ ಜೈ ಶ್ರೀರಾಮ್ ಅಂತಂದೇಳಿ ಕಾಮೆಂಟ್ ಹಾಕೋದು ಮರ್ಯಾಕೆ ಹೋಗ್ಬೇಡ್ರಿ. ಸೊ ಇವಾಗ ಎಲ್ಲ ಕಡೆನೂ ದೀಪ ಹಚ್ಚಾರ ಇಲ್ಲಿ. ಸೊ ಹಂಗಾಗಿ ನಾನು ಇವಾಗ ದೀಪ ಹಚ್ಚಾಗುತ್ತೀನಿ, ಬರ್ರಿ.
ಕೌಸಲ್ಯಾ ದಶರಥ ಕೆ ನಂದನ್, Ram ललाट पे शोभित चंदन, रघुपति की जय बोले लक्ष्मण, राम सिया।
ಇಲ್ಲೊಂದ್ ಸ್ವಲ್ಪ ತೊಗೊಳಗುತ್ತೈತಿ ಕೀಚೈನ್ ಅವನ್ನೆಲ್ಲ ಏನೇನ್ ಬೇಕು ಅವೆಲ್ಲ. ಇವತ್ತು ಏನೇನ್ ಸಿಕ್ಕೋ ಅವನ್ನೆಲ್ಲ ತೊಗೊಂಡೈತಿ ಈಗ ಒಂದ್ ಸ್ವಲ್ಪ ಇಲ್ಲಿ. ಪುಣೆ ಭಯ ಇನ್ನ ಅದಾರ ನಮ್ ಜೋಡಿನೇ. ಸೊ ಇಲ್ಲೊಂದ್ ಸ್ವಲ್ಪ ಕೀಚೈನ್ ಏನಾನ ತೊಗೊಳಗುತ್ತೀವಿ. ಇನ್ನ ಭಾಳ ಐಟಮ್ಸ್ ಅದಾವ ತೊಗೊಳವು, ನೋಡ್ಬೇಕು. ಅವು ಫೋಟೋ ಮತ್ತೆ ಫ್ರೇಮ್ ಎಲ್ಲ ತೊಗೊಳೋದೈತಿ. ಇನ್ನ ಸಾಯಂಕಾಲದಿಂದ ಸೆಲೆಬ್ರೇಟ್ ಮಾಡಾಕತ್ತಾರ ಇಲ್ಲಿ ಪಟಾಕಿ ಹೊಡೆದು ಅಯೋಧ್ಯೆ ಒಳಗ ದೀಪ ಹಚ್ಚೋದಿರ್ಬೋದು, ಫುಲ್ ಗ್ರ್ಯಾಂಡ್ ಸೆಲೆಬ್ರೇಷನ್ ಐತಿ. ಸೊ ಇಷ್ಟೊತ್ತವರೆಗೂ ಒಂದ್ ಸ್ವಲ್ಪ ಸಾಮಾನು ತೊಗೊಂಡೈತಿ, ಏನೇನ್ ಬೇಕು ಅವನ್ನೆಲ್ಲ, ಕೀಚೈನು ಅವು ಇವು ಫೋಟೋ ಅವನ್ನೆಲ್ಲ ಇನ್ನೊಂದ್ ಸ್ವಲ್ಪ ತೊಗೋಬೇಕು. ಈಗ ಎಷ್ಟಕ್ಕ ಅಷ್ಟು ತೊಗೊಂಡಿವಿ ಇವತ್ತು, ಮತ್ತೆ ನಾಳೆನೂ ತೊಗೋಬೇಕು. ನಾಳೆ ಡೇ ಅಷ್ಟೇ ಇರುತ್ತೆ ನಮ್ಗೆ, ನೈಟ್ ಟ್ರೈನ್ ಐತಿ ನನಗೆ. ಇವತ್ತು ಲಾಸ್ಟ್ ನೈಟ್ ನಂದು ಅಯೋಧ್ಯೆ ಒಳಗೆ. ಮತ್ತೆ ಸೆಲೆಬ್ರೇಷನ್ ಮಾತ್ರ ಇನ್ನಾದ್ರೂ ನಿಲ್ಸಿಲ್ಲ, ಪಟಾಕಿ ಹೊಡೆಯೋದು ದೀಪ ಹಚ್ಚೋದೆಲ್ಲ ಫುಲ್ ಜೋರ್ ಐತಿ ಅಯೋಧ್ಯೆ ಒಳಗೆ. ಇವಾಗ ಇಲ್ಲಿ ರಾಮ್ಗಡಿ ಕಡೆ ಒಂದ್ ಸ್ವಲ್ಪ ಅಂಗಡಿ ಕಡೆ ಎಲ್ಲ ಶಾಪಿಂಗ್ ಮಾಡಿತ್ತು, ಕೀಚೈನ್ ಅವ್ನು ಇವನ್ನೆಲ್ಲ ತೊಗೊಂಡೈತಿ. ಇನ್ನೊಂದ್ ಸ್ವಲ್ಪ ತೊಗೋಬೇಕು, ಅವ್ನು ನಾಳೆ ಬೆಳಿಗ್ಗೆ ತೊಗೊಂಡು ನಾಳೆನ ಹೋಗುತ್ತಾ. ಯಾಕಂದ್ರೆ ಇವಾಗ ಟೈಮೂ ಇಲ್ಲ, ಸ್ವಲ್ಪ ರೂಮಿಗೆ ಹೋಗ್ಬೇಕು. ಇವತ್ತು ನನಗೆ ಫೈನಲಿ ರೂಮ್ ಸಿಕ್ಕೈತಿ, ಅದು ಒಂದು ಭಾಳ ಖುಷಿ ಆಗೋಗುತ್ತೈತಿ. ಮತ್ತೆ ಏನ್ರಿಪ್ಪ ಅಂದ್ರೆ ಈಗ ನೋಡ್ಬೇಕು ಏನಾರ ಅದು ಬಟ್ಟಿ ತಗೋಬೇಕು, ಆಂಜನೇಯನ ಸ್ವಾಮಿ ಮಾಲಿ ಬಟ್ಟಿ, ಅದನ್ನ ತಗೊಂಡು ಸೀದಾ ನಾನು ನಿಮಗೆ ರೂಮಿಗೆ ಹೋಗಿ ಸಿಗ್ತೀನಿ. ಇಲ್ಲಿ ಮ್ಯೂಸಿಕ್ ಹಾಕೊಂಡು ಡ್ಯಾನ್ಸ್ ಮಾಡಿ ಸೆಲೆಬ್ರೇಟ್ ಮಾಡೋ ಬರ್ರಿ ತೋರಿಸ್ತೀನಿ. ಸೊ ಅಯೋಧ್ಯೆ ಒಳಗೆ ಭಾಳ ಚಳಿ ಐತಲ್ಲ, ಅದಕ್ಕೆ ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲೆಲ್ಲ ಇದನ್ನ ಹಾಕಿರ್ತಾರ, ಸ್ಟೀಮ್ ಟೈಪ್ ಇದು ಫುಲ್ ಹೀಟ್ ಇದು ಬರುತ್ತಾ, ಗ್ಯಾಸ್ ಪ್ರೊಡ್ಯೂಸ್ ಆಗುತ್ತಾ, ಫುಲ್ ಹೀಟ್ ಇರುತ್ತಾ. ಸೊ ಇವತ್ತಿನ ವ್ಲಾಗ್ ಇಷ್ಟ. ಮತ್ತೆ ನಾನು ನಾಳೆ ಇದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತೀನಿ ಈ ವ್ಲಾಗ್ ದೊಡ್ಡದೈತಾ ಸಣ್ಣದೈತಾ ನೋಡಿ ಕಂಟಿನ್ಯೂ ಮಾಡ್ತೀನಿ. ದರ್ಶನಕ್ಕೆ ಹೋಗ್ತೈತಿ ಏಳು ಗಂಟೆಗೆ ಫಿಕ್ಸ್ ಅಂತ ಕೇಳ್ಕೊಂಬಂದೀವಿ, ಏಳು ಗಂಟೆಗೆ ಹೋಗ್ಬೇಕು. ಆದ್ರೆ ಅದಕ್ಕಿಂತ ಜಲ್ದ ಹೊಂಟೈತೆ, ಐದೂವರೆ ಹಂಗೆಲ್ಲ ಹೋಗ್ಬಿಟ್ರೆ ಜಲ್ದಿ ಹೋಗ್ತೀವಿ ಅಂತಂದೇಳಿ. ಸೊ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವಾಗ ಕರೆಕ್ಟ್ ಟೈಮ್ ಆರೂವರೆ ಆಗೈತಿ. ಇವಾಗ ದರ್ಶನಕ್ಕೆ ಬಂದೈತಿ, ಒಳಗೆ ಬಿಡಾಕತ್ತಾರ, ಬರೀ ಸೀದಾ ಒಳಗೆ ಹೋಗಿ ಸಿಗ್ತೀನಿ. ಟೈಮ್ ಇಲ್ಲ, ಯಾಕಂದ್ರೆ ಯಾವಾಗ ಕ್ಲೋಸ್ ಮಾಡ್ತಾರೋ ಗೊತ್ತಿಲ್ಲ. ಹಂಗಾಗಿ ಈಗ ಸೀದಾ ಒಳಗೆ ಹೋಗುತ್ತಾ, ಗೇಟ್ ಓಪನ್ ಮಾಡ್ಯಾರ, ಬರೀ ಒಳಗೆ ಹೋಗಿ. So finally entering to Ram Mandir. So Jai Shriram. So finally enter ಆಗಿವಿ ಈಗ Ram mandir ಒಳಗ. ಜೈ ಶ್ರೀರಾಮ್.
ಈ ಜನುಮ ಜನುಮದ ಸಾಗರದಲ್ಲಿ ರಾಮನೇ ಆದಿ ರಾಮನೇ ಹಾದಿ ಪ್ರೇಮ ಸು
ಸೊ ಆ ಸೈಡ್ ಇರೋದ ಎಂಟ್ರಿ ಗೇಟು. ಈ ಕಡೆಯಿಂದ ಒಳಗೆ ಹೊಂಟೀವಿ ಇವತ್ತು ಫೈನಲಿ. ನಿನ್ನೆ ಅಂತೂ ಬರೋಕ್ಕಾಗಲಿಲ್ಲ, ಬಟ್ ಇವತ್ತು ಬಂದೈತಿ. ಒಳಗೆ ಬಿಟ್ಟಾರ ಎಲ್ಲರಿಗೂ. ಏಳು ಗಂಟೆಗೆ ಹೇಳಿದ್ರು, ಬಟ್ ಜಲ್ದಿನ ಬಿಟ್ಟಾರ. ಅಂದ್ರೆ ರಶ್ ಕಡಿಮೆ ಐತಿ ಇವಾಗ. ಫುಲ್ ಫಾಗ್ ಐತಿ ಆ ಕಡೆ ನೋಡಿದ್ರು, ಫುಲ್ ಮಂಜು. ಅಂದ್ರೆ ಒಳಗೆ ಹೊಂಟೈತಿ ಇವಾಗ. ಬೆಳಿಗ್ಗೆ ಆರೂವರೆ ಕರೆಕ್ಟ್ ಟೈಮ್. ಸೊ ಇಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಒಳಗೆ ಬಂದಿಂದ ಫುಲ್ ಮಂಜು, ಫುಲ್ ಥಂಡಿ ಇತ್ತು. ಮತ್ತು ಇನ್ನೊಂದು ಏನ್ರಿಪ್ಪ ಅಂದ್ರೆ ಮೊಬೈಲ್ ಬಿಡಲ್ಲ ನಾವು ಗೊತ್ತಿದ್ರು. ಹಂಗಾಗಿ ನಾನು ಸ್ವಲ್ಪ ಹೊತ್ತು ವೇಟ್ ಮಾಡಿದೆ. ಒಂದು ಎಂಟೂವರೆವರೆಗೂ ವೇಟ್ ಮಾಡಿಂದ ನನಗೆ ಆಮೇಲೆ ಮೊಬೈಲ್ ತೊಗೊಂಡು ಎಲ್ಲರಿಗೂ ಭಾಳ ಕ್ರೌಡ್ ಆಗಿದ್ದಕ್ಕೆ ಬಿಟ್ಬಿಟ್ರು, ಏನೂ ಚೆಕ್ಕ ಮಾಡಿಲ್ಲ. ಹಂಗಾಗಿ ಮೊಬೈಲ್ ತೊಗೊಂಡು ಒಳಗೆ ಹೋಗೀನಿ. ಸೊ ನಾನು ಬೆಳಿಗ್ಗೆ ಆರೂವರೆಗೆ ಹಂಗೆ ಬಂದಾಗ ಒಟ್ಟು ಕ್ರೌಡೇ ಇದ್ದಿಲ್ಲ, ಬಟ್ ಲೇಟ್ ಆದಂಗೆ ಭಾಳ ಅಂದ್ರೆ ಭಾಳ ಕ್ರೌಡ್ ಆಗೈತಿ. ನೋಡ್ತಿರ್ಬೋದು ನೀವು ಈಗ ಇಷ್ಟು ಕ್ರೌಡ್ ಐತಿ. ಲೈನ್ ಇದು ಇನ್ನು ಹಿಂದನೂ ಭಾಳ ಲೈನ್ ಇತ್ತು. ಸೊ ಹಂಗಾಗಿ ಫೋನ್ ಏನು ಚೆಕ್ ಮಾಡೋಂಗಿಲ್ಲ, ಫೋನ್ ಎಲ್ಲನೂ ತೊಗೊಂಡು ಹೋಗ್ಬೋದು. ಆದ್ರೆ ಗುಡಿ ಒಳಗೆ ವೀಡಿಯೋ ಮಾಡೋಂಗಿಲ್ಲ, ಹೊರಗೆಲ್ಲ ಮಾಡಿ ನಾನು ವೀಡಿಯೋ ಕ್ಲಿಪ್ಸ್ ಹಾಕ್ತೀನಿ, ನೋಡ್ಕೊಂಬರ್ರಿ.
ಈ ಜನುಮ ಜನುಮದ ಸಾಗರದಲ್ಲಿ ರಾಮನೇ ಆದಿ ರಾಮನೇ ಹಾದಿ ಪ್ರೇಮ ಸುಧೇನು ಬೀರುವ ಮೂರ್ತಿ ರಾಮನೇ ಕೀರ್ತಿ ರಾಮನೇ ಸ್ಫೂರ್ತಿ ರಾಮ ಸಿತಾರ ಅಚಲ ಚರಿತೆ.
ಫೋನ್ ಎಲ್ಲಿವರೆಗೂ ಅಲೋ ಐತಿ ಗೊತ್ತಿಲ್ಲ, ಆದ್ರೆ Ram mandir ಇಲ್ಲೇ ಐತಿ ಮುಂದೆ.
कौशल्या दशरथ के नंदन, राम ललाट पे शोभित चंदन। रघुपति की जय बोले लक्ष्मण, राम सिया का हो अभिनंदन। अंजन पुत्र पड़े चरण में, राम सिया जपते तन मन। हे मंगल भवन अमंगल।
ಸೊ welcome back. ಈಗಾಗೈತಿ ಟೈಮ್ ಕರೆಕ್ಟ್ ಮಧ್ಯಾಹ್ನ ಒಂದೂವರೆ. ರೂಮ್ ಕಡೆ ನಡ್ಕೊಂಡು ಹೊಂಟೀನಿ. ದರ್ಶನ ಅಂತೂ ಮಸ್ತ್ ಆಯಿತು ಫೈನಲಿ. ಫಸ್ಟ್ ಟೈಮ್ ನಾ ಆರು ಗಂಟೆಗೆ ಹೋದಾಗ ಫೋನ್ ತೊಗೊಲಾರ್ದ ಲಾಕರ್ನಾಗ ಇಟ್ಟು ಹೋಗ್ಬಿಟ್ಟಿದ್ದೆ. ಮತ್ತೆ ಫೋನ್ ತೊಗೊಂಡು ಹೋಗ್ಬೋದಂತ ಗೊತ್ತಾಗಿ ಹೊರಗೆ ಬಂದು ಮತ್ತೆ ಆಫೀಸ್ಗೆ ಹೋಗಿ ಬರೋಷ್ಟಿಗೆ ಹನ್ನೊಂದುವರೆ ಆಯ್ತು. ಹೊರಗೆ ಬರೋಷ್ಟಿಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಕ್ಲಿಪ್ಸ್ ನೋಡಿರ್ತೀರಿ ನೀವು. ಗುಡಿ ಒಳಗೆ ವಿಡಿಯೋ ಮಾಡೋಂಗಿಲ್ಲ, ಹೊರಗೆಲ್ಲ ಮಾಡ್ಕೋಬೋದು. ಯಾಕಂದ್ರೆ ಹೊರಗೂ ಹಿಂಗತೆ ವ್ಲಾಗೆಲ್ಲ ಮಾಡ್ಕೊಂತ ನಿಂದ್ರಕ್ಕಾಗಂಗಿಲ್ಲ, ಅಲ್ಲಿ ಜಸ್ಟ್ ವಿಡಿಯೋ ಮಾಡ್ಬೋದು. ಆಮೇಲೆ ವಾಯ್ಸ್ ಓವರ್ ಕೊಟ್ಟಿನಿ ನಾನು ನಿಮ್ಗೆ ವ್ಲಾಗ್ನಾಗ.
ಸೊ ನೋಡ್ಬೇಕು ಇವಾಗ ಇನ್ನೂ ಒಂದು ಕಿಲೋಮೀಟ್ರ್ ಐತಿ ಇಲ್ಲಿಂದ ರೂಮ್, ನಡ್ಕೊಂಡು ಹೊಂಟೀನಿ. ಇವಾಗ ಹೋಗಿ ಫಸ್ಟ್ ಚೆಕ್ಔಟ್ ಮಾಡ್ಕೊಂಡು ವಾಪಸ್ ಮತ್ತು Ram mandir ಕಡೆ ಹೋಗಿ ಒಂದು ಸ್ವಲ್ಪ ಪ್ರಸಾದ ಮತ್ತು ಇನ್ನೊಂದು ಸ್ವಲ್ಪ ಸಾಮಾನು ತೊಗೋಬೇಕು, ಅವನ್ನೆಲ್ಲ ತೊಗೊಂಡು ಸಿಗ್ತೀನಂತೆ. ಇವತ್ತು ನನ್ನ ಲಾಸ್ಟ್ ಡೇ ಐತೆ ಅಯೋಧ್ಯೆ ಒಳಗೆ. ಇವತ್ತು ನೈಟ್ ನನ್ನ ಟ್ರೈನ್ ಐತಿ, ವಾಪಸ್ ಮತ್ತು ಕೊಪ್ಪಳ ಹೋಗ್ಬೇಕು.
Two thousand years later.
So ಇವಾಗ ಎಕ್ಸಾಕ್ಟ್ ಟೈಮ್ ಕರೆಕ್ಟ್ ನಾಲ್ಕು ಗಂಟೆ ಆಗೈತಿ. ಇವಾಗ ಊಟ ಎಲ್ಲ ಮಾಡ್ಕೊಂಡು ರೂಮಿಂದ ಚೆಕ್ಔಟ್ ಆಗೈತಿ. ಇವಾಗ ಎಲ್ಲದೇನಪ್ಪ ಅಂದ್ರೆ Ram mandir ರೋಡ್ ಒಳಗೆ ಅದೀನಿ. ಆದ್ರೆ ಇಲ್ಲಿಗೆ ಹೋಗೋ ಲೈನ್ ನೋಡ್ರಿ ಎಲ್ಲಿಂದ ಐತಿ. ಇವಾಗ ಲೈನ್ ಇರೋದು ಆ ಕಡೆಯಿಂದ ಇನ್ನೂ ಎರಡು ಗೇಟ್ ದಾಟಿ ಹೋಗ್ಬೇಕು ಅವರು. ಫುಲ್ ಮೇನ್ ರೋಡ್ನಾಗ ಲೈನ್ ಮಾಡ್ತಾರೆ ಇವಾಗ. ನಾನು ಬೆಳಿಗ್ಗೆ ಹೋಗಿ ಚಲೋ ಮಾಡೀನಿ, ಮಧ್ಯಾಹ್ನ ಏನಾರ ಹೋಗ್ಬೇಕು ಅನ್ಕೊಂಡಿದ್ರೆ ಅಕ್ಕಿದ್ದೇ ಇಲ್ಲ. ಸೊ ಲಾಸ್ಟ್ ಇವತ್ತು ನಾನು ರಾಮ ಮಂದಿರದಾಗ ಇರೋದು ಅಯೋಧ್ಯೆನಾಗ. ಇವತ್ತು ನೈಟೇ ಟ್ರೈನ್ ಐತೆ ಅವಾಗ ಹೇಳ್ದಂಗೆ. ಸೊ ಫೈನಲಿ ವ್ಲಾಗ್ ಎಂಡ್ ಮಾಡೋ ಟೈಮು ಇವಾಗ ಆಗೈತಿ. ಟೈಮ್ ಕರೆಕ್ಟ್ ರಾತ್ರಿ ಹನ್ನೊಂದುವರೆ. ಎಲ್ಲದಿನಪ್ಪ ಅಂದ್ರೆ ಅಯೋಧ್ಯೆ ಒಳಗದೀನಿ, ರೈಲ್ವೆ ಸ್ಟೇಷನ್ನಾಗ ಟ್ರೈನ್ನಾಗ ಅದೀನಿ. ಇವಾಗ ಹೊಂಟೀನಿ ಮುಂಬೈಗೆ, ಮತ್ತು ಮುಂಬೈಯಿಂದ ಟ್ರೈನ್ ಐತೆ ನನಗೆ, ಮತ್ತೆ ಕೊಪ್ಪಳ ಹೋಗ್ಬೇಕು. ಸೊ ಟೋಟಲ್ ಇನ್ನೊಂದು ಮೂರು ನಾಲ್ಕು ದಿನ ಟ್ರೈನಾಗ ಟ್ರಾವೆಲ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕು. ಮುಂಬೈ ಇಂದ ಕೊಪ್ಪಳಕ್ಕೆ ಡೈರೆಕ್ಟ್ ಟ್ರೈನ್ ಐತಿ. ಇವಾಗ ಇಲ್ಲಿಂದ ಮುಂಬೈಗೆ ಹೊಂಟೀನಿ ಅಯೋಧ್ಯೆಯಿಂದ. ಅಯೋಧ್ಯೆ ವ್ಲಾಗ್ಸ್ ಇಲ್ಲಿಗೆ ಎಂಡ್ ಆಗುತ್ತಾ ಇದೆ, ಲಾಸ್ಟ್ ಎಪಿಸೋಡ್ ಅಯೋಧ್ಯೆದು. ಸೊ ನಿಮ್ಗೇನಾರ Ayodhya Ram mandir ವೀಡಿಯೋಸ್ ಇಷ್ಟ ಆಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ವೀಡಿಯೋಸ್ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತು ವ್ಲಾಗ್ಸ್ ಹೆಂಗೆ ಅನ್ಸಿದ್ದು ಅಂತಂದೇಳಿ ಕಾಮೆಂಟ್ ಮಾಡಿ ತಿಳಿಸ್ರಿ. ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿ ಅಯೋಧ್ಯೆ ವ್ಲಾಗ್ಸ್ ಮಾಡೀನಿ. ಸೊ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತು ನಾನು ನಿಮ್ಗೆ ಸಿಗ್ತೀನಿ ಇನ್ನೊಂದು ವ್ಲಾಗ್ನಾಗ. So thanks for watching.